ವಿಜಯಪುರದಲ್ಲಿ ಏನೋ ಒಂದು ಘಟನೆ ನಡೆದಿದೆ. ಈಗಾಗಲೇ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ಮೊನ್ನೆ ಬಂದು ಮಾತನಾಡಿದ್ದೀನಿ. ಜಿಲ್ಲಾಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ, ಒಂದು ಮೀಟಿಂಗ್ ತಗೊಂಡು ಇಲ್ಲಿ ಬಂದಿದ್ರು. ಅಲ್ಲಿ APMC ಲಿಮಿಟ್ಸ್ನಲ್ಲಿ ಅಲ್ಲಿ ಒಂದು ಬಾವಿ ಕಟ್ಟಿ ತಾಂಡ, ಅಲ್ಲಿ ಇಟ್ಟಂಗಿ ಬಟ್ಟಿಯಲ್ಲಿ ಕೇಮೂರ್ ರಾಠೋಡ್ ಅಂತ ಹೇಳಿ ಲಂಬಾಣಿ, ಈಗ SC also Lambani SC.
ಸರ್, ಈ ಕಡೆ.
ಅಲ್ಲಿ 3 ಜನ ಅವರು ಕೂಡ ಶೆಡ್ಯೂಲ್ ಕಾಸ್ಟ್ ಕೇಸ್ ಇರುವಂಥವ್ರು, ಅವ್ರ ಮೇಲೆ ಈ ರೀತಿ ಹಲ್ಲೆಯನ್ನು ಮಾಡಿದಾನೆ. SP ಅವರು ಬಹಳ ಒಂದು ಗಂಭೀರವಾಗಿ ಇದನ್ನ ಪ್ರಶ್ನೆ ತೆಗೆದುಕೊಂಡಿದ್ದಾರೆ. ಅವ್ರನ್ನೆಲ್ಲರೂ ಕೂಡ ಅರೆಸ್ಟ್ ಮಾಡಲಿಕ್ಕೆ ಒಂದು ಸಲ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ಕೇಸನ್ನು ಬುಕ್ ಮಾಡಿದ್ದಾರೆ, 307 ಮಾಡಿದ್ದಾರೆ.
ಅಷ್ಟೇ ಇರೋ. ಇನ್ನೊಂದು ಸರ್ ಕಾಪಿ.
ಆಮೇಲೆ ಬಾಂಡೆಡ್ ಲೇಬರ್ಸ್ ಆಕ್ಟ್ ನಲ್ಲಿ ಕೂಡ ಅವ್ರನ್ನ ಮಾಡ್ತಾ ಇದ್ದಾರೆ. ಆಮೇಲೆ PNC PNS 100 ಅಲ್ಲಿ ಕೂಡ ಇದು ಮಾಡ್ತಾ ಇದ್ದಾರೆ. ಕಠಿಣವಾದಂತಹ ಕ್ರಮವನ್ನು ಕೈತೀವಿ. ಅರೆಸ್ಟ್ ಮಾಡ್ಕೊ ಅವರು ಅಲ್ಲಿ ಅವರು ಕಾಂಪ್ರಮೈಸ್ ಮಾಡ್ಕೊಳ್ಳುವಂತ ಒಂದು ಇದನ್ನು ಕೂಡ ಮಾಡ್ಕೋತಾ ಇದ್ರು.
ಸರ್, ಕ್ಯಾಮ್ರಾ ನೋಡಿ.
ಅವರು ಕಾಂಪ್ರಮೈಸ್ ಮಾಡುವಂತ ಇದನ್ನು ಮಾಡ್ಕೋತಾ ಇದ್ರು. ಅದು ಯಾವುದನ್ನು ಕೂಡ ಇದು ಮಾಡದೆ ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಒಂದು ಹೊಸ ಕ್ರಮ ಕೈಗೊಳ್ತಿದ್ದಾರೆ. ನಾನು ನನ್ನ ಜೊತೆನೂ ಕೂಡ ಮಾತನಾಡಿದ್ದಾರೆ. ಅವ್ರನ್ನ ಶೀಘ್ರದಲ್ಲಿ ಬಂಧಿಸಿ ತಿರ್ಗಿ ಅವ್ರ ಮೇಲೆ ಒಂದು ಕಠಿಣ ಕ್ರಮ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ತೇವೆ.